ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಸೋಗಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಸರ್ಕಾರಿ ಅಭಿಯೋಜಕರಾದ ಅಜಯ್ ಕುಮಾರ್ ಕೆ ಅವರು ಉದ್ಘಾಟಿಸಿ ಮಾತನಾಡಿದರು. ಸಂಪನ್ಮೂಲ ವ್ಯಕ್ತಿಗಳಾದ ಹನುಮಂತಪ್ಪ ಗದಗಿನ ವಕೀಲರು ವಿದ್ಯಾರ್ಥಿಗಳಿಗೆ ಕಾನೂನಿನ ಅರಿವಿನ ಬಗ್ಗೆ ಅನೇಕ ವಿಚಾರಗಳ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ವಕೀಲರಾದ ದೊರೆಪ್ಪ ನಾಯಕ, ಮಾರುತಿ ಹೊಸಮನಿ, ಸಂಗಪ್ಪ ಎಸ್ ಹಾಗೂ ಕಾನೂನು ಅರಿವು ನೆರವು ಸಹಾಯಕರಾದ ಚನ್ನಬಸವ ಸ್ವಾಮಿ, ಕೊಟ್ರೇಶ್, ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಬ್ಯೂರೋ ನ್ಯೂಸ್, ಹೂವಿನ ಹಡಗಲಿ.
ನಮ್ಮ ಘನ ಸರ್ಕಾರಗಳು ಮತ್ತು ಘನ ಉಚ್ಚ ನ್ಯಾಯಾಲಯಗಳು ಇವತ್ತು ಮಾಡಿದ್ದಾರೆ. ಅಂತ ಒಂದು ಸುಂದರ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಈ ಶಾಲಾ ಆಡಳಿತ ಮಂಡಳಿ ನಾನು ಮೊಟ್ಟ ಮೊದಲನೇದಾಗಿ.
ಪೋಕ್ಸೋ ಕಾಯ್ದೆಯ ಒಂದು ಹಿನ್ನೋಟವನ್ನ ನಿಮ್ಮೆಲ್ಲರಿಗೂ ಕೂಡ ಉಣಬಡಿಸಿದಂತಹ ಎನ್ನ ಮಾರ್ಗದರ್ಶಕರು, ಎನ್ನ ಸೋದರರು, ನಾವೇನೇ ತಪ್ಪು ಮಾಡಿದ್ರು ಕೂಡ ತಿದ್ದುವಂತಹ ಚರದಂಕ ಸರ್ಕಾರಿ ವಕೀಲರಾಗಿರುವಂತಹ ಶ್ರೀಯುತ ಅಜಯ್ ಸರ್ ಅವರೇ, ಹಾಗೆಯೇ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಈ ಶಾಲಾ ಮುಖೋಪಾಧ್ಯಾಯರಾಗಿರುವಂತಹ ಗುರುಪ್ರಸಾದ್ ಸರ್ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎನ್ನ ವಕೀಲ ಸೋದರರಾಗಿರುವಂತಹ ಶ್ರೀಯುತ ಮಾರುತಿ ಸರ್ ಅವರೇ, ಸಂಗಪ್ಪ ಸರ್ ಅವರೇ, ಹಾಗೆಯೇ ಇನ್ನೊಬ್ಬ ಸೋದರರು ಮತ್ತು ವಕೀಲರಾಗಿರುವಂತಹ ದೊರಪ್ಪ ನಾಯ್ಕ ಸರ್ ಅವರೇ, ಅಂತಹ ಮಾರ್ಗದರ್ಶಕರು ಆಗಿರುವಂತಹ ಸಿಕೇಂ ಸರ್ ಅವರೇ, ಇನ್ನೊಬ್ಬ ನನ್ನ ಸ್ನೇಹಿತರು ಆಗಿರುವಂತಹ ಶೇಖ್ ಅಹಮದ್ ಸರ್ ಅವರೇ, ಮಲ್ಲಿಕಾರ್ಜುನ್ ಸರ್ ಅವರೇ, ಹಾಗೆಯೇ ಹೂವಿನ ಹಡಗಲಿ ಸೇವಾ ಸಮಿತಿ ನ್ಯೂಸಿನ ಮಾಧ್ಯಮದ ಮಿತ್ರರು ಆಗಿರುವಂತಹ ಜಗದೀಶ್ ಸರ್ ಅವರೇ, ಹಾಗೆಯೇ ಎಲ್ಲ ಶಿಕ್ಷಕ ವರ್ಗ.